ಇನ್ನು ಮುಡಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಈಗ ಸಿಎಂ ವಿರುದ್ಧವೇ ಒಂದಷ್ಟು ದೂರುಗಳು ಕೇಳಿ ಬರ್ತಾ ಇರೋದು. ಈ ವಿಚಾರವಾಗಿ ಮೈಸೂರಿಗೆ ಸಿದ್ದರಾಮಯ್ಯ ಕೂಡ ಹೋಗ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ರಿಪೋರ್ಟ್ ಇದೆ ಮುಡಾ ಸಂಬಂಧಪಟ್ಟ ಹಾಗೆ ನೋಡೋಣ.
ಮುಡಾ ಸೈಟ್ ಹಂಚಿಕೆ ಹಗರಣ, ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ. ಸಿಎಂ ವಿರುದ್ಧವೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಕ್ಲೀನ್ ಇಮೇಜ್ ಇಟ್ಟುಕೊಂಡಿರೋ ಸಿಎಂ ಸಿದ್ದರಾಮಯ್ಯಗೆ ಮುಡಾ ಸೈಟ್ ಹಂಚಿಕೆಯ ಅಕ್ರಮ ಭಾರಿ ಮುಜುಗರವನ್ನೇ ತಂದಿಟ್ಟಿದೆ. ಇದೀಗ ಇದೇ ಮುಡಾ ಹಗರಣ ಸಂಬಂಧ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಹಿ ಕೃಷ್ಣ ಅನ್ನೋರು ದೂರು ನೀಡಿದ್ದಾರೆ. ಮೈಸೂರಿನ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೂರು ದಾಖಲಿಸಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಮುಡಾ ವಂಚಿಸಿ ಕೋಟ್ಯಂತರ ಬೆಲೆ ನಿವೇಶನ ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಭೂಮಾಲೀಕ ಎಂದು ಹೇಳುವ ದೇವರಾಜು ಹಾಗೂ ಕುಟುಂಬದವರ ವಿರುದ್ಧ ದೂರು ನೀಡಿದ್ದಾರೆ.
ಈಗಾಗಲೇ ಮೋಡ ಹಸ್ತಾಂತರವಾಗಿ ಮೋಡಾದವರು ಬೇರೆಯವರಿಗೆ ನಿವೇಶನ ರಚನೆ ಮಾಡಿದ ನಂತರ ಅದು ಕೃಷಿ ಭೂಮಿ ಅಂತೇಳಿ ಪರಿಗಣಿಸೋಕ್ಕೆ ಬರಲ್ಲ. ಸೊ ಹಾಗಾಗಿ ಕೃಷಿ ಭೂಮಿ ಅಂತೇಳಿ ಮತ್ತು ಅವರ ಸ್ವಾಧೀನ ಇದೆ ಅಂತೇಳಿ ಕ್ರಯಪತ್ರ ಮಾಡಿದ್ರೆ ಒಂದು ಸುಳ್ಳು ದಾಖಲಾತಿ ಆಗುತ್ತೆ. ಆ ಒಂದು ಸುಳ್ಳು ದಾಖಲಾತಿ ಆಧಾರದ ಮೇಲೆ ಖಾತೆ ಮಾಡೋ ಸಂದರ್ಭದಲ್ಲೂ ಕೂಡ ಮೈಸೂರು ತಾಲೂಕು ತಹಸೀಲ್ದಾರರು ಕೂಡ ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ನಿವೇಶನ ರಚನೆ ಮಾಡೋದು ಮತ್ತು ಒಳಚರಂಡಿ ಉದ್ಯಾನವನ ರಚನೆ ಮಾಡ್ಕೊಂಡು ಬಂದಾಗ ಬಂದಿದ್ರೂ ಕೂಡ ಅದು ಕೃಷಿ ಭೂಮಿ ಅಂತೇಳಿ ಹೇಗೆ ಖಾತೆ ಮಾಡ್ತಾರೆ? ಸೊ ಅದು ಕೂಡ ನಕಲಿ ದಾಖಲೆ ಅಂದರೆ ಸ್ಪಷ್ಟವಾಗಿ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲೇ ತನಿಖೆ ಮಾಡಿ ಅಂತೇಳಿ ನಾನು ಪೊಲೀಸರಿಗೆ ದೂರ ಅರ್ಜಿ ಕೊಟ್ಟಿದ್ದೀನಿ ಮತ್ತು ರಾಜ್ಯಪಾಲರಿಗೆ ಮುಖ್ಯ ಕಾರ್ಯದರ್ಶಿ ಅರ್ಜಿ ಕೊಟ್ಟಿದ್ದೀನಿ.
ಮುಡಾ ಹಗರಣದ ಬಗ್ಗೆ ದಾಖಲೆ ಹೊರಬರ್ತಾ ಇರೋದು ಬಿಜೆಪಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಮಾಜಿ ಸಚಿವ ಅಶ್ವಥ್ ನಾರಾಯಣ್, ಪರಿಷತ್ ಸದಸ್ಯ ಸಿಟಿ ರವಿ, ಸಂಸದ ಯದುವೀರ್ ಕೂಡ ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಹೆಲಿಕಾಪ್ಟರ್ ಓಡಾಡೋ ಸರ್ಕಾರ, ನಿಮ್ಮ ಸಚಿವರಿಗೆ ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗೋಕ್ಕೆ ಟೈಮ್ ಎಷ್ಟು ತೊಗೊಳುತ್ತೆ ಅಂತ ಗೊತ್ತಿಲ್ವಾ ಅನ್ಸುತ್ತೆ. ಹೆಲಿಕಾಪ್ಟರ್ಗಿಂತ ಫಾಸ್ಟಾಗಿ ಹೋಗ್ಬಿಟ್ಟು ಹೋಗ್ಬೋದಿತ್ತು. ಅಲ್ಲಿ ಹೆಲಿಕಾಪ್ಟ್ರಲ್ಲಿ ಹೋಗಿ ಅಷ್ಟು ಪಾಪ ಭಯದಲ್ಲಿ ಓಡೋಗಿದ್ದೀರಾ. ಯೋಚನೆ ಮಾಡಿ, ಇಷ್ಟು ಭಯ ಎಷ್ಟು ಕವರ್ ಅಪ್ ಮಾಡಲಿಕ್ಕೆ ಆ ಫೈಲನ್ನು ಎತ್ಕೊಂಡು ಓಡಿದ್ದೀರಾ. ನಿಮ್ಮ ಬಂಡತನ ಈ ರೀತಿ ಹಗಲು ದರೋಡೆನ ಮಾಡಿ, ಅದನ್ನು ಬಂಡತನದಲ್ಲಿ ಅರವತ್ತೆರಡು ಕೋಟಿ ಒಬ್ಬ ಮುಖ್ಯಮಂತ್ರಿನೇ ಹಿಂಗೆ ಕೇಳಿರೋದು ಇತಿಹಾಸ ಏನ್ರಿ.
ನಿಮ್ಮ ನಲವತ್ತು ವರ್ಷದ ಆಡಳಿತ ಅನುಭವದಲ್ಲಿ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ದಾರಿಯ ಅನ್ವೇಷಣೆ ಮಾಡಿದ್ದೀರಿ ಅಂತ ಆಯ್ತು. ಜನರಿಗೆ ಸಹಾಯಕ ಆಗೋದ್ರ ಬದಲಿಗೆ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ಮಾರ್ಗವನ್ನು ಹುಡುಕಿದ್ದೀರಿ ಅಂತ ಅನ್ನುವಂಥ ರೀತಿಯಲ್ಲಿ ನಿಮ್ಮ ನಲವತ್ತು ವರ್ಷದ ಅನುಭವ ಇದೆ. ನಾನು ಅದಕ್ಕೆ ಆಗ್ರಹಿಸ್ತೇನೆ, ಒಂದು ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾಗಿಲ್ಲ. ರೆಡ್ ಹ್ಯಾಂಡಾಗಿ ಸಿಗಾಕೊಂಡ ಮೇಲೂ ಕೂಡ ನಾನು ಕಳ್ಳ ಅಲ್ಲ ಅಂತ ಹೇಳಿದ್ರೆ ಯಾರೂ ನಂಬಲ್ಲ. ನೈತಿಕ ಹೊಣೆ ನೀವು ಹೊರಲೇಬೇಕು.
ಸ್ಕ್ಯಾಮ್ಗಳು ಆಚೆ ಬರ್ತಾ ಇರೋದು ನಿಜವಾಗ್ಲೂ ಭಾಳ ದುಃಖವಾದದ್ದು. ಇಂಥದ್ದು ಮೂಡ ಇರೋದು ಕಾರಣನೇ ನಮ್ಮ ಮೈಸೂರಿನ ನಾಗರಿಕರಿಗೆ ಅವ್ರಿಗೆ ಒಂದು ಒಳ್ಳೆ ವ್ಯವಸ್ಥೆ ಕೊಡಬೇಕು, ಇರೋಕೆ ಜಾಗ ಕೊಡಬೇಕು, ಸೈಟ್ ಅಲಾಟ್ಮೆಂಟ್ ಕರೆಕ್ಟಾಗಿ ಆಗಬೇಕು ಉದ್ದೇಶದಿಂದ ಇರೋದು. ಸೊ ಅದಕ್ಕಾಗಿ ಆ ಉದ್ದೇಶದಿಂದ ಅವ್ರು ಕೆಲಸ ಮಾಡಬೇಕು. ಅದಕ್ಕೆ ತಕ್ಕಂತೆ ನಾವು ಯಾವ ರೀತಿ ಅವರ ನಾಯಕ ಅದರಲ್ಲಿ ಯಾವ ರೀತಿ ನಾಯಕತ್ವದ ಒಂದು ಪೊಸಿಷನ್ಸನ್ನು ಏನು ಕೊಡಬೇಕು ಅದನ್ನು ಕೂಡ ರಿವ್ಯೂ ಮಾಡಬೇಕಾಗುತ್ತೆ.
ಮುಡಾ ಹಗರಣ ಖಂಡಿಸಿ ಜುಲೈ ಹನ್ನೆರಡರಂದು ಮೈಸೂರಿನಲ್ಲಿ ಪ್ರತಿಭಟನೆ ಮಾಡಲು ಬಿಜೆಪಿ ಮುಂದಾಗಿದೆ. ಇನ್ನು ಮುಡಾ ಹಗರಣದ ಬಗ್ಗೆ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಮಾರ್ಮಿಕವಾಗಿ ಮಾತನಾಡಿದ್ದಾರೆ.
ಅದು ಯಾರೇ ಎಷ್ಟೇ ದೊಡ್ಡವರಿದ್ರೂ ಸಹ, ವಿರೋಧ ಪಕ್ಷದವರು ವಿಫಲರಾದ್ರೂ ಸಹ ನಾವು ಆ ವಿಚಾರದಲ್ಲಿ ಮಾತಾಡಲಿಕ್ಕೆ ಇಚ್ಛೆ ಬೀಳ್ತೇವೆ. ಅದು ಅನ್ಯಾಯ ಆಗಬಾರ್ದು.
ಮುಡಾ ಹಗರಣ ಹೊರಬಂದ ಬಳಿಕ ಇಂದು ಸಿಎಂ ಮೈಸೂರಿಗೆ ಆಗಮಿಸುತ್ತಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ವಿಶೇಷ ವಿಮಾನದಲ್ಲಿ ಮೈಸೂರಿಗೆ ಬರೋ ಸಿಎಂ ಚಾಮರಾಜನಗರಕ್ಕೆ ತೆರಳಲಿದ್ದಾರೆ. ಒಟ್ಟಾರೆ ಮುಡಾ ಹಗರಣ ದಿನಕ್ಕೊಂದು ಟ್ವಿಸ್ಟ್ ಪಡೆಯುತ್ತಿದೆ. ಇದೀಗ ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೂರು ದಾಖಲಿಸಲಾಗಿದೆ. ತನಿಖೆ ಅದ್ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Dilip, T V nine, Mysuru.